ಹಾಗೂ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ತಾವೆಲ್ಲ ಗವಿಸಿದ್ಧನ ಸ್ವರೂಪರೆಂದೇ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು ನಮ್ಮ ಕಣ್ಣಿಗೆ ಕಾಣುವ ಈ ಜಗತ್ತೇನಿದೆ ಈ ಜಗತ್ತಿನಲ್ಲಿ ಒಂದು ವಿಶೇಷತೆ ಕಂಡುಬರ್ತದೆ ಆ ವಿಶೇಷತೆ ಏನಂದ್ರೆ ಈ ಜಗದ ಪ್ರತಿಯೊಂದು ವಸ್ತುವು ಅದಕ್ಕೊಂದು ಆರಂಭ ಇದೆ ಮತ್ತು ಅಂತ್ಯವೂ ಇದೆ ಪ್ರತಿಯೊಂದು ಪ್ರತಿಯೊಂದು ವಸ್ತುವಿಗೂ ಆರಂಭ ಇದೆ ಅಂತ್ಯವೂ ಇದೆ ಯಾವುದು ಆರಂಭವಿದೆಯೋ ಯಾವುದಕ್ಕೆ ಪ್ರಾರಂಭವಿದೆಯೋ ಅದಕ್ಕೆ ಅಂತ್ಯವೂ ಇದೆ ಈ ಆರಂಭ ಮತ್ತು ಅಂತ್ಯ ಇವುಗಳ ಮಧ್ಯದಲ್ಲಿ ಬದುಕು ಹುಟ್ಟು ಆರಂಭ ಆದರೆ ಸಾವು ಅಂತ್ಯ ಇವೆರಡರ ಮಧ್ಯದಲ್ಲಿ ಮನುಷ್ಯನ ಬದುಕಿದೆ ಯಾವ ವಸ್ತು ಈ ಜಗತ್ತಿನಲ್ಲಿ ಒಂದು ನಿಮಿಷ ಒಂದು ಒಂದು ಐದೇ ನಿಮಿಷ ಮುಗಿಸ್ತು ಯಾವ ವಸ್ತುವಿಗೆ ಆರಂಭ ಅಂತ್ಯಗಳಿಲ್ಲ ಹೇಳಿ ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತು ಯಾವುದು ಇದೆಯೋ ತೋರಿದೆಯೋ ಒಂದು ದಿವಸ ಅಂತ್ಯವಾಗಲೇ ಬೇಕು ಈಗೊಂದು ಹೂವು ಇದೆ ಬೆಳಗ್ಗೆ ಎದ್ದಾಗ ಅರಳಿದೆ ಸಾಯಂಕಾಲ ಅದು ಕೂಡಲೇ ಬಾಡ್ತದೆ ಏನು ಭಾರತದ ಹೂವು ಅಷ್ಟ ಬಾಡ್ತಾವೆ ಅಮೇರಿಕದ ಹೂವು ಬಾಡಂಗಿಲ್ಲ ಅಂತೇನಿಲ್ಲ ಭಾರತದ ಹೂವು ಬಾಡುವುದೇ ಅಮೇರಿಕದ ಹೂವು ಬಾಡುವುದೇ ಈಗ ನಮ್ಮದೊಂದು ದೇಹ ಇದೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಿದೆ ಮತ್ತೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತದೆ ಅಂತ್ಯ ಆಗ್ತದೆ ಇದಕ್ಕೆ ಅದೇನಾದರೂ ನಮ್ಮ ಕೈಯಲ್ಲಿದೆನಾ ನನಗೆ ವಯಸ್ಸಾಗಬಾರ್ದಪ್ಪ ಅಂತ ನಾ ಅಂದ್ಕೊಂಡ್ರೂ ನಮ್ಮ ಯಾರ ಇಚ್ಛೆ ಅದ ಹೇಳಿ ನಮ್ಮ ತಲೆ ಕೂದಲು ಬೆಳ್ಳಗೆ ಹಾಕ್ಬೇಕಂತ ನಮಗೆ ಯಾರಿಗಾರ ಇಚ್ಛೆ ಐತೆ ನಾವೆಷ್ಟು ಬಣ್ಣ ಹಚ್ಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ ನಾ ಹೋದ ಮೇಲೆ ನಿನ್ನ ಬಣ್ಣ ಬಯಲಾಗತ್ತ ಅದು ಅಂದರೆ ನಮ್ಮ ಕೈಯೊಳಗೆ ಐತೇನದು ನನಗೆ ಮುಪ್ಪಾಗಬಾರ್ದು ತಡೆ ಹಿಡಿಬೇಕನ್ನೋದೇನಾದರೂ ನನ್ನ ಕೈಯಲ್ಲಿದೆ ನಾವು ಎಷ್ಟು ಮುಖಕ್ಕೆ ಮೇಕಪ್ ಮಾಡಿಕೊಂಡು ಹೊರಗೆ ಹೋಗ್ತೀವಿ ನನಗೆ ಒಟ್ಟು ರಿಂಕಲ್ ಕಾಣಬಾರ್ದು ಯಾರಿಗೆ ಹೊರಗೆ ಹೋದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರದು ನನಗೆ ಯಾರು ಅಂಕಲ್ ಅನ್ನಬಾರದು ಅಂದ್ರೆ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಇವ ಅಂದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರ ಸಾಧ್ಯ ಐತೆ ನಿಜ ಎಷ್ಟು ನೀವು ಪಾರ್ಲರ್ಗೆ ಹೋದರೂ ಅಷ್ಟೇ ಇನ್ನೊಂದಕ್ಕೆ ಹೋದರೂ ಅಷ್ಟೇ ಅದು ಬಾಡುವುದೇ ಅದು ಅಷ್ಟೆ ಅಂದ್ರೆ ಬ ಅರಳಿದ ಹೂವು ಬಾಡ್ತೈತಿ ಆದಿ ಅಂತ್ಯಗಳ ಮಧ್ಯ ತೊಳಗಿದೆ ಹುಟ್ಟಿದ ದೇಹವು ಸಹಿತ ಒಂದು ದಿವಸ ಬಾಡಿ ಹೋಗ್ತದೆ ಈ ಸತ್ಯ ನಮಗೆ ಗೊತ್ತಿರಬೇಕಷ್ಟೆ ಕಾಲ ಕ್ರೀಡತೆ ಗಚ್ಚ ತ್ಯಾಯು ದಿನಮಿ ರಜನಿ ಸಾಯಂ ಪ್ರಾತಃ ಕಾಲ ಕ್ರೀಡತೆ ಗಚ್ಚ ದಿನಗಳ ಹಗ ಉರುಳ ನಿಮಿಷಗಳು ಹೋಗಕತ್ತಾವ ಕಾಲನ ಕ್ರೀಡೆಯೊಳಗ ನಮ್ಮ ಬದುಕು ಸಿಕ್ಕಿದೆ ಈ ಕಾಲನ ಆಟಕ್ಕ ನಮ್ಮ ಆಯುಷ್ಯ ಸರಿತಾ ಇದೆ ಇಲ್ಲಿ ಇಲ್ಲಿ ಯಾವುದು ಖಾಯಾಮಾಗಿ ಹೊಡೆದಿದೆ ಹೇಳಿ ಏನು ನನ್ನ ಹ್ಯಾಪಿ ಬರ್ತ್ಡೇ ಅಂತ ತಿಳ್ಕೊಂಡು ಬಲೂನ್ ಕಟ್ಟಿ ಸೆಲೆಬ್ರೇಷನ್ ಮಾಡ್ತಿರ್ತೀವಿ ಹ್ಯಾಪಿ ಬರ್ತ್ಡೇ ಅಂತ ಕಟ್ಟಿದ ಬಲೂನನ್ನು ಹೇಳ್ತಿರ್ತಿತ್ತು ಅವನು ಹುಟ್ಟು ಹಪ್ಪದ ದಿವಸನ ಹೇಳ್ತೈತಿ ಈಗ ನಾ ಯಾವಾಗ ಟಬ್ ಅಂತೀನಿ ಗೊತ್ತಿಲ್ಲ ನೀನು ಯಾವಾಗ ಟಬ್ ಕಟ್ಟಿದ ಬಲೂನ ಹೇಳ್ತಿರ್ತೈತಿ ಈಗ ನಾ ಟಬ್ ಅನ್ನೋದು ಗೊತ್ತಿಲ್ಲ ನೀ ಟಬ್ ಅದನ್ನು ಗೊತ್ತಿಲ್ಲ ಕಾಲ ಕ್ರೀಡತಿ ಗಚ್ಚ ತ್ಯಾಯುಹು ತದಪ್ಪಿನ ಮುಂಚೆ ತ್ಯಾಶಾ ಹೊಂಟನ ಆದರೂ ಆಶಾ ಬಿಡುವ ಒಂದು ಮನುಷ್ಯಾಗ ಏನು ವಯಸ್ಸಾಗೈತಿ ಹಿ ವಾಸ್ ಆನ್ ಹೀ ಈಸ್ ಆನ್ ಡೆತ್ ಬೆಡ್ ಸಾವಿನ ಹಾಸಿಗೆ ಮ್ಯಾಲ ಹೊಂಟ ಮಲ್ಕೊಂಡಾನ ಇನ್ನೊಂದು ಕ್ಷಣಕ್ಕೆ ಪ್ರಾಣ ಹೋಗ್ತೈತಿ ಮಗಳಿಗೆ ಕರೀತಾನ ಕರೆದ ಕೈ ಮೇಲೆ ಕೈ ಹಾಕಿಸ್ಕೊಂಡು ಈಗ ನಿನ್ನ ಮಮ್ಮಗೆ ನಿನ್ನ ಮಗಳಿಗೆ ನನ್ನ ಮೊಮ್ಮಗೆ ಕೊಟ್ಟರೆ ನನ್ನ ಆತ್ಮಕ್ಕೆ ಶಾಂತಿ ಸಿ ಯಾವಾಗಿದೆ ಆತ್ಮ ಹೊಂಟಾನ ಅವ್ರ ಮನೆಯವ್ರಂಥರ ಮೊದಲು ನೀವು ಹೋದ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಮೊದಲನೇ ಜಾಗ ಖಾಲಿ ಮಾಡಿಲ್ಲಂತ ಅವ್ರಂತ ಅಂದರೆ ಹೋಗುವುದಲ್ಲ ಜೀವನ ಕಾಲ ಕ್ರೀಡತಿ ಗಚ್ಚ ತ್ಯಾಯುಹು ಬಾಲ್ಯದೊಳಗ ಹಣ್ಣು ಹಣ್ಣು ಹಣ್ಣಂದು ಹೊತ್ತು ಯೌವನದೊಳಗೆ ಹೆಣ್ಣು ಹೆಣ್ಣು ಹೆಣ್ಣಂದು ಹೊತ್ತು ಮುಪ್ಪಿನೊಳಗೆ ಮಣ್ಣು ಮಣ್ಣಂದು ಮಣ್ಣಾಗ ಹೋಗಿಬಿಟ್ಟತೆ ಜೀವನ ಅಷ್ಟೇ ಇಷ್ಟರೊಳಗೆ ಮುಗಿತೈತೆ ಒಂದು ಹುಡುಗ ಒಂದು ಮನೆ ಕನ್ಯಾ ನೋಡಕ್ಕೆ ಹೋಗಿದ್ನ ಕನ್ಯಾ ತೋರ್ಸಕ್ಕೆ ಕುಂತಿದ್ರು ಆ ಕನ್ಯಾದವ ವರನ್ನ ನೋಡ್ಬೇಕಂತ ಬಂದ್ಲು ಹುಡುಗನ ನೋಡಿದ ಕೂಡಲೇ ಬೇಹೋಶಾಗಿ ಬಿತ್ಲಕ್ಕೆ ಅವ್ರ ಮನೆಯವರು ಬಂದು ನೀರಿಗೆ ಹೊಡೆದ್ರದಕ್ ನೀರು ಹೊಡೆದು ಎಬ್ಬಿಸಿ ಯಾಕೆ ಯಾಕೆ ಒಮ್ಮೆ ಬೇಹೋಶಾಗಿ ಆಗಿ ಬಿದ್ದಿ ಅಲ್ಲ ಯವ ಇವ ನನಗೆ ಮೊದಲು ಇವ ನನಗೂ ನೋಡಕ್ಕೆ ಬಂದಿದ್ದ ಈಗ ಮಗಳಿಗೆ ಇವನಿಗೆ ಇನ್ನೂ ಕನ್ಯೇನ ಸಿಕ್ಕಿಲ್ಲ ಅಂದ್ರೆ ಒಂದು ಒಂದು ಆಯುಷ್ಯ ಬರೀ ಹುಡುಕದ್ರಾಗ ಹೋಗ್ತಿದ್ದನು ಯಾವಾಗ ಜೀವನ ಕಟ್ಟವಪ್ಪ ಇದು ಕಟ್ಟುವುದು ಯಾವಾಗ ಜೀವನ ಅಂದ್ರೆ ಒಂದು ಆಯುಷ್ಯ ಇದಕ್ಕೆ ಹೋದ ಜೀವನ ಕಟ್ಟುವುದು ಯಾವಾಗ ಜೀವನದ ಮೇಲೆ ಈ ಹುಟ್ಟು ಆದಿ ಅಂತ್ಯಗಳ ಮಧ್ಯದಲ್ಲಿ ಬದುಕಿದೆಯಲ್ಲ ಇಲ್ಲಿ ನಾವು ಬಯಸ್ದಂಗ ಎಲ್ಲ ಇಲ್ಲ ನನಗೆ ಈ ವ್ಯಕ್ತಿ ಹಿಡಿಸೋದು ನನ್ನೆದ್ದು ಕಣ್ಣು ಮುಚ್ಚಿಕೊಂಡು ನಡೆಯಕ್ಕಾಗತ್ತೇನು ಜನ ಇಂಥಿಂಥ ಶಬ್ದಗಳ ನನಗೆ ಮಾತಾಡ್ತಾರೆ ಇವರು ಮಾತಾಡಬಾರ್ದಂತೆ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕಾಗ್ತೈತೇನು ಕಣ್ಣು ಮುಚ್ಚಿಕೊಂಡು ಆಗೋದಿಲ್ಲ ನಮಗೆ ಬೇಡಾದ ವ್ಯಕ್ತಿಗಳು ನಮ್ಮ ಕಣ್ಣ ಮುಂದೆ ಬರೋರೆ ಕಿವಿ ಮುಚ್ಚಿಕೊಂಡು ಬದುಕಲಿಕ್ಕಾಗೋದಿಲ್ಲ ನಮ್ಮ ಬೇಡಾದ ಶಬ್ದಗಳು ನಮ್ಮ ಕಿವಿಗಳಲ್ಲಿ ಬೀಳುವುದೇ ಹಾಗಾದರೆ ಇಲ್ಲಿ ಬದುಕುವುದೇ ಹಾಗೆ ಹೇಳಿ ಈ ವ್ಯಕ್ತಿ ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ದಿವಸ ಇವನ ಮುಖಾನ ನೋಡಬೇಕು ನಾನು ಈ ವ್ಯಕ್ತಿಯ ಶಬ್ದಗಳು ನನ್ನ ಕಿವಿಯೊಳಗೆ ಬಿದ್ದರೆ ನನಗೆ ಇಷ್ಟ ಆಗೋದಿಲ್ಲ ಆದರೂ ಕೇಳಬೇಕಲ್ಲ ಕಿವಿ ಅನ್ನು ಈ ದೇಶದ ಋಷಿಗಳು ಒಂದು ಸುಂದರ ಸಂಶೋಧನೆ ಮಾಡಿದ್ರು ಹೆಂಗೆ ಬದುಕೋದು ಬದುಕನ್ನು ಕಟ್ಟುವುದು ಹೆಂಗ ಖಲೀಲ ಮಧ್ಯೆ ಅನಾದ್ಯನಂತ ಅನಾಧ್ಯರೂಪಂ ವಿಶ್ವಸ್ಯ ದೃಷ್ಟಾರಮನಂತರೂಪಂ ಖಲೀಲ ಮಧ್ಯೆ ಅನಾಧ್ಯ ವಿಶ್ವಶ ದೃಷ್ಟಾರ ಮನಂತರೂಪಂ ಈ ಜಗತ್ತಂದ ಮೇಲೆ ಇಲ್ಲಿ ತಿಪ್ಪಿಯೂ ಇರ್ತೈತಿ ಹೂವನೂ ಇರ್ತೈತಿ ಈ ಕೊಪ್ಪಳ ನೀವು ಈ ಊರಿಗೆ ಬರ್ಬೇಕಾದ್ರೆ ಊರು ಮುಂದೆ ನಿಮಗೆ ತಿಪ್ಪಿನೂ ಕಾಣ್ತೈತಿ ಹೂವನೂ ಕಾಣ್ತೈತಿ ಈ ಊರು ಬಿಟ್ಟು ಹೋಗುವಾಗ ಈ ಊರಿನ ತಿಪ್ಪಿ ಪ್ರಚಾರ ಮಾಡಬಾರದು ಈ ಊರಿನ ಹೂವ ಪ್ರಚಾರ ಮಾಡಿಕೊಂತ ಹೋಗ್ಬೇಕು ಮನುಷ್ಯ ಇದು ಕಲೀ ಕಲಿ ಲಸ್ಯ ಮಧ್ಯ ಅನಾದ್ಯನಂತ ಒಂದಿಷ್ಟು ರಾಡಿ ಇರುವುದೇ ಜಗತ್ತಂದ ಮೇಲೆ ಇದರೊಳಗೆ ಮಾಡೋದು ಹೆಂಗಂದ್ರೆ ಈಗ ತುಂಗಭದ್ರಾ ನದಿ ಇರ್ತೈತಿ ತುಂಗಭದ್ರಾ ನದಿ ಮಳೆಗಾಲದೊಳಗೆ ಹರಿತೈತಲ್ಲ ರಾಡಿ ತುಂಬಿ ಬರ್ತೈತಿ ಈ ತುಂಗಭದ್ರಾ ನದಿಯೊಳಗೆ ರಾಡಿ ನೀರು ಬಂದೈತೆ ಅಂತ ತಿಳ್ಕೊಂಡು ಇಡೀ ಈ ತುಂಗಭದ್ರಾ ನದಿಗೆ ಫಿಲ್ಟ್ರ್ ಮಾಡೋಕ್ಕಾಗತ್ತೆ ಅಲ್ಲ ತುಂಗಭದ್ರಾ ನದಿ ತುಂಬ ಅಂತ ತಿಳ್ಕೊಂಡು ತುಂಗಭದ್ರಾ ನದಿ ಫಿಲ್ಟ್ರ್ ಮಾಡೋಕ್ಕಾಗೋದಿಲ್ಲ ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಸೋಸಿ ಕುಡ್ಕೊಂಡ್ರೆ ಸಾಕು ನನ್ನ ಆರೋಗ್ಯವಾಗಿರುತ್ತೆ ನನ್ನ ಅಷ್ಟು ಅದನ್ನು ಕಲಿಯೋದಿಲ್ಲ ಏನು ಜಾಲಿ ಗಿಡ ಮುಳ್ಳು ಚುಚ್ಚತೈತಿ ಕೆಟ್ಟೈತಿ ಅಂತ ತಿಳ್ಕೊಂಡು ಕೊಡ್ಲಿ ತೊಗೊಂಡು ಎಲ್ಲೆಲ್ಲಿ ಜಾಲಿ ಬೆಳೆದೈತಿ ಅಲ್ಲೆಲ್ಲಿ ಹೋಗಿ ಕಡ್ಯಕ್ಕೆ ಕಡ್ಕೊಂತ ಹೋದ್ರೆ ಜೀವನ ನಿಲ್ತೈತೆ ಅನ್ನೋ ಹೇಳಿ ನಾವು ಮಾಡಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದರೆ ಎಲ್ಲೆಲ್ಲಿ ಜಾಲಿ ಐತಿ ಅಲ್ಲೆಲ್ಲಿ ಕಡ್ಕೊಂತ ಹೋಗೋದಲ್ಲ ನನ್ನ ದಾರಿಯೊಳಗೆ ಎಷ್ಟು ಮುಳ್ಳೈತಿ ಅದನ್ನು ತೆಗೆದು ಬದುಕುವುದನ್ನು ಕಲಿಬೇಕು ಇದು ಜೀವನದ ಸಾರ್ಥಕ ಅಷ್ಟೆ ಇದೆ ಕತ್ತಲೆಯನ್ನು ನಾವು ಎಷ್ಟು ಬೈದ್ರೆ ಕತ್ತಲೆ ಹೋಗ್ತದೆ ಹೇಳಿ ಕತ್ತಲೆಯನ್ನು ಬೈಯುವುದರಿಂದ ಕತ್ತಲೆ ಹೋಗ್ತದೆ ಕತ್ತಲೆಯನ್ನು ಬಡಿಯುವುದರಿಂದ ಕತ್ತಲೆ ಹೋಗ್ತದೆ ನೀವು ಕತ್ತಲೆಯನ್ನು ಒಂದು ಕೋಣೆಯಲ್ಲಿ ಹಾಕಿಡ್ರಿ ಕತ್ತಲೆ ಹೋಗ್ತದೇನೆ ಹೇಳಿ ಕತ್ತಲೆ ಹೋಗಬೇಕಾದ್ರೆ ಏನು ಮಾಡಬೇಕು ಡಾರ್ಕ್ನೆಸ್ ಡಸ್ ನಾಟ್ ಎಕ್ಸಿಸ್ಟ್ ಕತ್ತಲೆ ಅಂದರೆ ಏನಲ್ಲ ಅದು ಬೆಳಕಿನ ಅಭಾವ ಅಷ್ಟೆ ಕತ್ತಲೆಯನ್ನು ಬೈದ್ರೆ ಹೋಗೋದಿಲ್ಲ ಕತ್ತಲೆಯನ್ನು ಬಡಿದ್ರೆ ಹೋಗೋದಿಲ್ಲ ಕತ್ತಲೆಯನ್ನು ಕೋಣೆಯಲ್ಲಿ ಹಾಕಿಡ್ಲಿಕ್ಕಾಗೋದಿಲ್ಲ ಕತ್ತಲೆಯನ್ನು ಬೈಯುವುದಕ್ಕಿಂತ ಕತ್ತಲೆ ಹೋಗಬೇಕಾಗಿದ್ರೆ ಏನೂ ಮಾಡಬೇಕಾಗಿಲ್ಲ ಸುಮ್ಮನೆ ಒಂದು ದೀಪ ಹಚ್ಚು ಬೆಳಕಿತ್ತು ಅಂದರೆ ಕತ್ತಲೆ ತಾನೇ ಅಷ್ಟೆ ಇನ್ಸ್ಟೆಡ್ ಆಫ್ ಕರ್ಸಿಂಗ್ ದಿ ಡಾರ್ಕ್ನೆಸ್ ಜಸ್ಟ್ ಲೈಟ್ ಎ ಲ್ಯಾಂಪ್ ಸುಮ್ಮನೆ ದೀಪ ಹಚ್ಕೊಂತ ಹೋಗೋದಷ್ಟೆ ಅಂದರೆ ಕೆಟ್ಟದರ ಮಧ್ಯದೊಳಗೆ ಒಂದಿಷ್ಟು ಸತ್ಯವನ್ನು ದಿವ್ಯತೆಯನ್ನು ಒಳ್ಳೆಯದನ್ನು ಕಾಣುವ ಕಣ್ಣ ನಮಗೆ ಬೇಕಾಗ್ತದೆ ಕಲಿಲಸ್ಯೆ ಮಧ್ಯೆ ಇದು ಜಗತ್ತಂದ್ರೆ ಒಂದಿಷ್ಟು ಕೆಟ್ಟದ್ದು ಕೆಟ್ಟ ಶಬ್ದಗಳು ಕೆಟ್ಟ ವ್ಯಕ್ತಿಗಳು ನಮ್ಮ ಮಧ್ಯದೊಳಗೆ ಇದ್ದಾಗೂ ಸಹಿತ ಒಳ್ಳೆಯದನ್ನು ಕಲಿಬೇಕಷ್ಟೆ ಸಾಕ್ರಟಿಸ್ ಅಂತಿದ್ದ ಸಾಕ್ರೆಟಿಸ್ ಅವನಿಗೆ ಯುವಕರಿಗೆ ದಾರಿ ತಪ್ಪಿಸ್ತಾನಂತ ತಿಳ್ಕೊಂಡು ಅವನಿಗೆ ವಿಷ ಕೊಟ್ಟರು ಹ್ಯಾಮ್ಲಾಕ್ ಇಟ್ ವಾಸ್ ಎ ಸ್ಲೋ ಪಾಯ್ಸನ್ ಸಾವಕಾಶವಾಗಿ ಸಾವು ಬರ್ತಿತ್ತು ಅದಕ್ಕೆ ಅವನಿಗೆ ಗೊತ್ತಿತ್ತು ನನಗೆ ಸಾವು ನಿಶ್ಚಯ ಆಗೈತೆ ಅಂತ ತಿಳ್ಕೊಂಡು ಆದರೆ ಅವನ ಶಿಷ್ಯರೆಲ್ಲ ಅಳುತ್ತಿದ್ದರು ಇವನ್ ಹಕ್ಕೊಂತಿದ್ದ ಸಾಕ್ರೆಟಿಸ್ ತತ್ವಜ್ಞಾನಿ ದೊಡ್ಡ ಜ್ಞಾನಿ ಮನುಷ್ಯ ಆವಾಗ ಶಿಷ್ಯರು ಕೇಳ್ತಾರೆ ಸಾಕ್ರೆಟಿಸನಿಗೆಲ್ಲ ನಿಮಗೆ ಸಾವು ಬರ್ತೈತೆ ಅಂತ ಗೊತ್ತಿದ್ದು ನಮಗೆ ದುಃಖ ಆಗೈತಿ ನೀವು ಯಾಕಂದ್ರೆ ಅಗಲಿ ಹೋಗ್ತೀರಿ ನೀವು ನೋಡಿದ್ರೆ ನಗ ಕತ್ತೀರಲ್ಲ ಅಂತ ಯಾಕೆ ನೀವ್ಯಾಕೆ ನಗಾಕತ್ತೀರಿ ಅಂತ ಕೇಳಿದಾಗ ಸಾಕ್ರೆಟಿಸ್ ಅಂತ ನಾನು ಜೀವನವನ್ನು ಅತ್ಯಂತ ಸುಂದರವಾಗಿ ಅನುಭವಿಸಿದ್ದೇನೆ ಇವತ್ತು ನಾ ಯಾಕೆ ನಗಾಕತ್ತೀನಿ ಅಂದ್ರೆ ಟುಡೇ ಐ ಆಮ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಡೆತ್ ವೆನ್ ಐ ಆಮ್ ಅ ಲೈಫ್ ನನಗೆ ಅಷ್ಟು ಅತ್ಯಂತ ಸಾವು ಗೊತ್ತಿದ್ದರೂ ನನಗೆ ಸಂತೋಷವಾಗಿ ಯಾಕಿದ್ದೀನಿ ಅಂದ್ರೆ ನಾ ಜೀವಂತಿದ್ದಾಗ ಸಾವು ಅಂದರೆ ಏನಂತ ತಿಳ್ಕೊಳ್ಳುವ ಪ್ರಯತ್ನ ನನ್ನ ಜೀವನದೊಳಗೆ ನಡೆದೈತಲ್ಲ ಅದಕ್ಕೆ ಖುಷಿ ಖುಷಿಯಾದೀನಿ ಅಂದರೆ ಸಾವಿನ ಮಧ್ಯದೊಳಗೂ ಎಷ್ಟು ಉತ್ಸಾಹದ ಬದುಕು ನಮಗೆ ಒಬ್ಬರು ಪ್ರಳೆಯ ನೂರು ವರ್ಷ ಬಿಟ್ಟು ಆಗ್ತೈತೆ ಅಂದರೆ ಇಲ್ಲೇ ಚಳಿ ಜ್ವರ ಬಂದಿರ್ತಾವೆ ನಮಗೆ ಸಾವಿನ ಎದುರಿನಲ್ಲಿಯೂ ಸಹಿತ ಆ ಸಂತೋಷದ ಬದುಕನ್ನು ಕಟ್ಟುವ ಬಗ್ಗೆ ಎಷ್ಟು ಅದ್ಭುತ ಇತ್ತು ಹೇಳಿ ಒಂದು ದಾರಿ ಇತ್ತು ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ ಹೋಗಿ ಒಂದು ಹದಿನೈದು ದಿವಸ ಆದಮೇಲೆ ಮತ್ತೆ ಅದ ದಾರಿ ಹಿಡ್ಕೊಂಡು ಬರ್ತಿದ್ದ ಯಾವ ಸಸಿಯನ್ನು ಮನುಷ್ಯ ತುಳಿದಿದ್ನಲ್ಲ ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದರ ಹೂವು ಬಂದಿತ್ತು ಆ ಹೂವು ಸಸಿ ಮನುಷ್ಯನಿಗೆ ಹೇಳ್ತೈತಿ ಈಗ ನನ್ನೊಳಗೊಂದು ಐತಿ ನೋಡಿ ತೊಗೊಂಡು ಹೋಗುವಂತ ನಿನ್ನ ಮನೆಯ ಜಗಲಿಯ ಮೇಲೆಟ್ಟರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ ಭೂಮಿ ತಾಯಿ ಆ ಸಸಿಗಂತಾಳ ಅಲ್ಲ ಮನ್ನೆರೆ ನೀ ಇಷ್ಟ ಬೆಳೆದಿದ್ದಿ ನಿನಗೆ ಮತ್ತು ತುಳಿದು ಹೋಗ್ಯಾನ ಮತ್ತಿವನಿಗೆ ತುಳ್ದವನಿಗೆ ಹೂವು ಕೊಡ ಕತ್ತಿ ನೀನು ಅವಾಗ ಸಸಿ ಅಂತೈತಿ ಇಲ್ಲ ಯಾರು ಬೆಳೀತಾರ ಬೆಳೆದವ್ನೆಲ್ಲ ತುಳಿದ ಮನುಷ್ಯರು ಚಾಳಿದೇನು ಹೊಸದಲ್ಲ ಅಂತ ಯಾರು ಬೆಳೀತಾರ ಬೆಳೆದವ್ರನ್ನೆಲ್ಲ ತುಳೋದವ್ರದ್ದು ಚಾಳಿ ಇದು ಹಳೇದಿದು ಅವ್ರ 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 ಕಾಲ ಅವ್ರ ಜಾತಿನ ಹಂಗೈತದೊಂದು ಅವಾಗ ಭೂಮಿ ಅಂತಳಲ್ಲ ಮತ್ತೆ ಅಷ್ಟು ತುಳ್ದಾರ ತುಳದವ್ರಿಗೆ ಯಾಕೆ ನೀನು ಹೂವು ಅಂತ ಅವಾಗ ಸಸಿ ಅಂತದ ಭೂಮಿ ತಾಯಿ ತುಳ್ದವ್ರನ್ನೆಲ್ಲ ತಲೆಯಾಗಿಟ್ಟುಕೊಂಡಿದ್ದರು ನನ್ನ ಹೃದಯದೊಳಗಿಂದ ಹೂವು ಹೆಂಗತಿತ್ತು ಹೇಳೋ ಸಾಧ್ಯ ಇರುತ್ತಿರ ನಿಂಗೆ ಹಾಗೆ ಏನು ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನು ಕಟ್ಟಿಕೊಂಡು ಬದುಕೋದು ಮನುಷ್ಯ ಈಗ ನಿಮ್ಮ ಮನೆಯಾಗ ಮನೆ ಎತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರು ಹಾಕಿರ್ತೀರಿ ಏನದಕ್ಕೆ ಏನೂ ಇಲ್ಲ ಆಶ್ಚರ್ಯ ಏನು ಅಂದ್ರೆ ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು ನೀವು ಕೊಟ್ಟಿದ್ದು ರಾಡಿ ನೀರ ತೆಂಗಿನ ಗಿಡ ನಿಮಗೂ ಕೊಟ್ಟಿದ್ದು ತಿಳಿ ನೀರ ಇದು ಚಲೋ ಜೀವನ ಕಟ್ಟೋದು ಹೆಂಗ ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನು ಕಟ್ಕೊಳ್ಳೋದು ಕಲಿಬೇಕು ಮಸ್ತಿರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಇವು ಮೂರು ನೆನಪಿಟ್ಕೊಂಡವ್ರಿ ಏನು ಹೆಂಗೆ ಬದುಕೋದು ಸ್ವಚ್ಛ ಬದುಕಬೇಕು ಮೊದಲು ದಿವಸ ಜಳಕ ಮಾಡ್ಬೇಕು ತಿಂಗ್ಳಿಗೊಂದು ಮಾಡೋದಲ್ ಮತ್ತೆ ಸ್ವಚ್ಛ ಬದುಕೋದು ಸ್ವಸ್ಥ ಬದುಕೋದು ಅಂದ್ರೆ ಆರೋಗ್ಯ ಖಾದರವರು ಮಾತಾಡಿದ್ರಲ್ಲ ನಿಮಗೆ ಸ್ವಸ್ಥ ಬದುಕೋದು ಮಸ್ತ್ ಬದುಕೋದು ಮತ್ತು ಸುಸ್ತಾಗಿ ಬದುಕೋದಲ್ಲ ನಾ ಹೇಳೋದು ಸ್ವಚ್ಛ ಬದುಕಬೇಕು ನಮ್ಮ ಊರು ಸ್ವಚ್ಛ ಇರಬೇಕು ನಮ್ಮ ಮೈ ಸ್ವಚ್ಛ ಇರಬೇಕು ನಮ್ಮ ಮನಸ್ಸು ಸ್ವಚ್ಛ ಇರಬೇಕು ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು ನೀವೆಲ್ಲ ಜಾತ್ರೆ ಪೇಪರ್ ಹಾಳಿ ಎಲ್ಲ ಒಗದು ಹೋಗಿರ್ತೀರಿ ನೀವು ಬೆಳಿಗ್ಗೆ ಗೆದ್ದು ಕೂಡಲೇ ನೋಡಿರಿ ಆರೂವರೆಗೆ ಬಂದ್ರೆ ನಿಮ್ಮ ನಿಮ್ಮ ಮನೆ ಇರೋದಿಲ್ಲ ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ ಇದು ಸ್ವಚ್ಛ ಜಾತ್ರ ಸ್ವಚ್ಛತೆಯನ್ನು ಕಲಿಯುವುದಷ್ಟೆ ಸ್ವಚ್ಛವಾಗಿರಬೇಕು ಏನು ಗೌಶಿದ್ದಪ್ಪಜ್ಜನ ಗುಡಿ ಮೇಲೆ ಗೌಶಿದ್ದಪ್ಪಜ್ಜನ ಗೋಪುರಕ್ಕೆ ಬಂಗಾರದ ಕಳಸ ಕೊಡಿಸ್ದವನು ಭಾಳ ದೊಡ್ಡ ಭಕ್ತಿ ಅಂತಲ್ಲ ದಾಸೋಗದೊಳಗೆ ಉಂಡವನು ಮುಸರಿ ಬಳದ ಸ್ವಚ್ಛ ಮಾಡಿದವನು ಭಕ್ತಿ ಅದಕ್ಕಿಂತ ದೊಡ್ಡ ಬಿದ್ದ ಪೇಪರ್ ತೆಗೆದ ಆರಿಸದ ಡಸ್ಟ್ಬಿನ್ನಿಗೆ ಹಾಕಿದವನು ಭಕ್ತಿ ಅದಕ್ಕಿಂತಲೂ ದೊಡ್ಡ ಸ್ವಚ್ಛ ಇರ್ಬೇಕು ಮನುಷ್ಯ ಸ್ವಚ್ಛತೆ ಜೀವನದಲ್ಲಿ ಬಹಳ ಮುಖ್ಯ ಸ್ವಸ್ಥ ಇರ್ಬೇಕು ಆರೋಗ್ಯದ ಬಗ್ಗೆ ನೀವು ಕೇಳಿದ್ರಲ್ಲಿ ಯಾರು ಶ್ರೀಮಂತರು ಅಂದ್ರೆ ಹತ್ತು ಸಕ್ರಿ ಕಾರ್ಖಾನೆ ಹಾಕ್ಯಾನ ಅಧ್ಯಕ್ಷದನ ಬೆಳಗ್ಗೆ ಎದ್ದು ಕೂಡಲೇ ಬರೀ ಹಾಗಲಕಾಯಿ ರಸ ಕುಡಿಬೇಕವ್ ಹತ್ತು ಸುಗರ್ ಫ್ಯಾಕ್ಟ್ರಿ ಮಾಲಿಕ್ ಸುಗರ್ ಐತಿ ಏನು ಮಾಡೋದು ಅವ ಅಲ್ಲ ಏನು ಮನೆಯಾಗ ನೋಟಿನ ಪೆಂಡಿನೇ ಒಟ್ಟ್ಯಾನ ನೋ ಮನೆಯಾಗ ಟ್ರೆಜರಿ ಒಳಗೆ ನೋಟಿನ ಕಟ್ಟಿದ್ದವ ಶ್ರೀಮಂತ ಅಲ್ಲ ದುಡ್ಯಕ್ಕೆ ಕೈಕಾಲು ಗಟ್ಟಿದ್ದವರ ನಿಜವಾದ ಶ್ರೀಮಂತರಷ್ಟೆ ಆರೋಗ್ಯ ಚಲೋ ಇರಬೇಕು ಸ್ವಸ್ಥ ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಇರ್ಬೇಕು ಮತ್ತು ಏನು ಅಂದ ಮೇಲೆ ಸ್ವಲ್ಪ ಹೆಚ್ಚ ಕಡಿಮೆ ಆಗೋದೆ ಇದಕ್ಕೆ ಜೀವನ್ಮುಕ್ತ ಅವಸ್ಥೆ ಅಂತಾರೆ ಏನು ಅಂದರೆ ನಿನ್ನೇನು ಆತು ಆತ ನಿನ್ನೆ ಕಳೆದು ಹೋಗೈತಿ ಪಾಸ್ಟ್ ಈಸ್ ಡೆಡ್ ನಿನ್ನೆ ಅನ್ನೋದು ಘಟಿಸಿಬಿಟ್ಟೈತೆ ನಾವು ಹಿಂದಿಂದ ಭಾಳ ನೆನಪಿಸ್ಕೊಂಡು ತಲೆ ಕಟ್ಸ್ಕೊತೀವಿ ಬರಲಿರದ ನಾಳೆಗಾಗಿ ಕಲ್ಪಿಸ್ಕೊಂಡು ದುಃಖ ಪಡ್ತೀವಿ ಭಯ ಪಡ್ತೀವಿ ಕಳೆದು ಹೋದ ನಿನ್ನೆಯನ್ನು ಮರಿಬೇಕು ಬರದೇ ಇರುವ ನಾಳೆಗಾಗಿ ಭಯ ಪಡಬಾರದು ದೇವರು ಏನು ಈ ಕ್ಷಣ ಕೊಟ್ಟನ ಈ ಕ್ಷಣ ಚೆಂದ ಕೊಟ್ಟನ ಎರಡು ಮಾತು ಕೇಳೋದು ಜಾತ್ರೆ ನೋಡೋದು ಮಸ್ತ್ ಉಂಡು ಮಸ್ತ್ ಮನೆಗೆ ಹೋಗಿಬಿಡೋದು ಮಸ್ತ್ ಇರ್ಬೇಕು ಮನುಷ್ಯ ಈಗೊಬ್ಬ ರೈತದಾನು ಹೆಂಗೆ ದುಡಿಬೇಕು ಹೊಲದಾಗಂದ್ರೆ ಭೂಮಿ ತಾಯಿ ಏನಪ್ಪ ಎಷ್ಟು ದುಡಿತೀ ನೀ ನಾನಾ ದಣದೀನಿ ನೀನ ವಿಶ್ರಾಂತಿ ತಗೋ ಹೋಗಂತ ಭೂಮಿ ತಾಯಿ ಅಂತಿರ್ಬೇಕು ಹಂಗೆ ಮಸ್ತ್ ದುಡಿಯೋದು ಅಷ್ಟೆ ಮಸ್ತ್ ಉಣ್ಣೋದು ಮಸ್ತ್ ನಿದ್ದೆ ಮಾಡೋದು ಮಸ್ತ್ ವ್ಯವಹಾರ ಮಾಡ ಮಸ್ತಿರ್ಬೇಕು ಶಿಸ್ತಿರ್ಬೇಕು ಸುಸ್ತಿರಬಾರ್ದು ಅಷ್ಟೆ ಇದನ್ನು ಕಲಿಯೋದು ಮನುಷ್ಯ ಜೀವ ಒಂದು ಸಂಸಾರ ಅಂದ ಮೇಲೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಪ್ರಪಂಚ ಇರೋದಲ್ಲ ಏನು ಮನೆ ಜಗಳ ತಂದು ಬಜಾರಕ್ಕೆ ನಿಂತರೆ ಹೆಂಗೆ ನಡೀತೈತೆ ಹೇಳಿ ಮೊದಲು ಹಸ್ತಾಗಿ ಈ ಕನ್ಯಾ ಫಿಕ್ಸ್ ಆಗಿರ್ತೈತೆ ನೋಡ್ರಿ ಫಿಕ್ಸ್ ಆಗಿತ್ತು ಇವ ಪೋನ್ ಹಸ್ತಿದ್ದು ನಾನು ಅಕ್ಕಿ ಒಟ್ಟೆ ಪೋನ್ ಎತ್ತಿದ್ದಿಲ್ಲವನು ಫೋನ್ ಎತ್ತಲಾರದಕ್ಕೆ ಜಗಳ ಆಡ್ತಿದ್ನಂತೆ ನಂತ ನೀವು ಮಾತಾಡೋದ ಇಲ್ಲ ನನಗೆ ಕೂಡ ನೀವು ಮಾತಾಡೋದ ಇಲ್ಲ ನನಗೆ ಕೂಡ ಆಮೇಲೆ ಒಂದು ವರ್ಷ ಆತು ಮದುವೆ ಆಗಿ ಆದ ಕೂಡಲೇ ಅನ್ನ ಹೆಂಡತಿಗೆ ಹಿಂದೆ ಕುಂದರ್ಸ್ಕೊಂಡು ಹೊಂಟಿದ್ದ ಹಂಪ್ಸಿಗೆ ಹೆಗರಿ ಬಿದ್ಲಕ್ಕಿ ಇವನ ಬೀಳ್ಸಿದ್ನೇನು ಅದು ಬಿತ್ತಗ ಬಿದ್ದ ಕೂಡಲೇ ದವಾಖಾನೆಗೆ ತೊಗೊಂಡೋದ ಡಾಕ್ಟ್ರ್ ಹೇಳಿದ್ರೆ ಇಲ್ಲಪ್ಪ ಹಂಪ್ಸಿನ ಮೇಲೆ ಬಿದ್ದಾಳ ತುಟಿಗೆ ಗಾಯ ಆಗೈತಿ ಮ್ಯಾಲಿನ ತುಟಿಗೆ ಗಾಯ ಆಗೈತಿ ಸರ್ ಏನು ಇಲ್ಲ ಇಲ್ಲಾದ ಮ್ಯಾಲಿನ ತುಟ್ಟಿ ಹರಿದೈತಿ ಹೊಲಿಗೆ ಹಾಕ್ಬೇಕು ಅದಕ್ಕೆ ಸರ್ ಕೈ ಮುಗಿತಿ ನಿಮ್ಗೆ ಎರಡು ಬಿಡ್ರಿ ಹೊಲಿದ್ಬಿಟ್ರಿ ಅದಕ್ಕೆ ಹೊಲಿತೀರಿ ಎರಡೂ ಎರಡು ಕೂಡ್ಸೆ ಹೊಲಿದ್ಬಿಡ್ರಿ ಅದಕ್ಕೆ ಹಿಂಗಾದ್ರೆ ಹೆಂಗೆ ಸಂಸಾರ ಒಂದು ಹೆಚ್ಚ ಕಡಿಮೆ ಇದರ ಮಧ್ಯದೊಳಗಾನೆ ಇದು ಇರೋದ ಇದು ಮುಗಿಯೋದಲ್ಲೇದು ಭಾಳ ಮಂದಿ ಬರ್ತಿರ್ತಾರೆ ಅಪ್ಪ ಇದ್ರ ಕಾಲಾಗ ಸಾಕಾಗೈತೆ ಯಾವಾಗ ಅರವತ್ತು ವರ್ಷಕ್ಕೆ ಇಷ್ಟು ದಿವಸ ತಿಳಿಲಿಲ್ಲ ನಿನಗೆ ಉಳ್ದಾವೆ ಎಷ್ಟು ದಿವಸ ಈಗ ನಿನಗೆ ತಿದ್ದರೆ ಏನು ಮಾಡವ ತಿದ್ದಕ್ಕೆ ಹೋದ್ರೆ ಆಗೋದ ಬಿಡೋದ ಎಷ್ಟು ದಿವಸ ಕೊಟ್ಟಾನ ಅಷ್ಟು ಚಂದ ಶಿಸ್ತಾಗಿ ಬದುಕಿ ಹೋಗಿ ಅಷ್ಟು ಸ್ವಚ್ಛ ಇರಬೇಕು ಸ್ವಸ್ಥ ಇರಬೇಕು ಮಸ್ತಿ ಇರಬೇಕು ಎಷ್ಟು ಇದ್ಕೊಂಡು ಹೋದ್ರೆ ಇಡೀ ಜೀವನವೇ ಒಂದು ಜಾತ್ರೆ ಆಗ್ತೈತೆ ಅಷ್ಟೇ ಜಾತ್ರೆ ವರ್ಷಕ್ಕೊಮ್ಮೆ ಬರೋದಲ್ಲ ಪ್ರತಿನಿತ್ಯವೂ ನಿತ್ಯೋತ್ಸವ ಆಗಬೇಕು ಅದು ಜೀವನದ ಜಾತ್ರೆ ಅದು ಅಷ್ಟೆ ಹಾಗೆ ಅಂಥ ಒಂದು ಸುಂದರ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿಯೇ ಇಲ್ಲಿ ಹಲವು ಜನ ಯತಿಗಳು ವಿದ್ವಾಂಸರು ಕಲಾವಿದರು ಎಲ್ಲೆಲ್ಲಿಯವರು ಬಂದಾರ ನೋಡ್ರಿ ನಿಮಗೆಲ್ಲ ಬೆಟ್ಟಿ ಆಗಲಿಕ್ಕೆ ನಿಮ್ಮನ್ನು ನೋಡ್ಬೇಕು ಅನಿಸ್ತೈತೆ ಅವ್ರಿಗೆ ಯಾಕಂದ್ರೆ ಇಷ್ಟು ಚಲೋ ಜನ ಇಷ್ಟು ಲಕ್ಷ ಲಕ್ಷ ಮಂದಿ ಕೂಡಿರಪ್ಪ ನಿನ್ನೆ ಎಂಟರಿಂದ ಹತ್ತು ಲಕ್ಷ ಮಂದಿ ಕೂಡ್ಯಾರಂತಾರೆ ಓಣ್ಯಾಗ ಇಬ್ಬರು ಕಟ್ಟಿ ಮೇಲೆ ಕುಂತರ ಹೊಡೆಪೆಟ್ಟೈತಿ ಇಲ್ಲಿ ಹತ್ತು ಲಕ್ಷ ಮಂದಿ ಸೇರಿದ್ರು ಎಷ್ಟು ಶಾಂತ ಕುಂತೀರಲ್ಲ ಇದು ನಿಜವಾದ ಭಾರತ ಇದು ಅಷ್ಟೆ ನಿಮಗೆ ಇಷ್ಟು ಹೊಗಳ್ಕೊತಿದ್ರು ಸುಮ್ಮರವರು ನೀವು ಅಂತಾರೆ ಇಷ್ಟು ಹೊತ್ತಾದರೂ ನೀವು ನೋಡಿ ಅಜ್ಜನ ಎರಡು ಮಾತು ಕೇಳಬೇಕಂತ ಕುಂತೀರಲ್ಲ ಒಬ್ಬ ಸನ್ಯಾಸಿಗೆ ಒಬ್ಬ ಸ್ವಾಮಿಗೆ ಇದಕ್ಕಿಂತ ದೊಡ್ಡ ಶ್ರೇಯಸ್ಸೆ ಯಾವುದು ಒಂದು ಮಠ ಯಾವಾಗ ದೊಡ್ಡದಾಗ್ತೈತಿ ಆ ಮಠಕ್ಕೆ ನೂರಾರು ಶಾಲೆ ಕಾಲೇಜುಗಳಿದ್ದರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠಕ್ಕೆ ನೂರಾರು ಎಕರೆ ಜಮೀನಿದ್ದರೆ ಆ ಮಠ ದೊಡ್ಡದಾಗೋದಿಲ್ಲ ಆ ಮಠದೊಳಗೆ ಬಂಗಾರ ಬೆಳ್ಳಿ ಸಂಪತ್ತಿದ್ರೆ ಆ ಮಠ ದೊಡ್ಡದಾಗೋದಿಲ್ಲ ಮಠದ ಸ್ವಾಮೀಜಿ ಯಾವಾಗ ದೊಡ್ಡವರಾಗ್ತಾರಂದ್ರೆ ನಿಮ್ಮಂಥ ಭಕ್ತರು ನನ್ನಂಥ ಒಬ್ಬ ಸಣ್ಣ ಮನುಷ್ಯನಿಗೆ ನಿಮ್ಮ ಹೃದಯದೊಳಗೆ ಜಾಗ ಕೊಟ್ಟಿರಲ್ಲ ಅದು ಭಾಳ ದೊಡ್ಡ ಇದು ಎಲ್ಲ ನಿಮ್ಮ ಪ್ರೇರಣೆಯಿಂದ ನಡೆದಿದ್ದು ಇಷ್ಟು ಜನ ಇಷ್ಟು ಹೊತ್ತಾದರೂ ಶಾಂತ ರೀತಿಯಿಂದ ಮನೆ ಮರೆತು ಕುಂತೀರಿ ನೀವು ಹೋಗಬೇಕಂತ ಲಕ್ಷ್ಯ ಬರುವಲ್ದು ಮನೆ ಮರೆತು ಇಲ್ಲಿ ಕುಂತೀರಿ ನೀವು ಈ ಈಗ ಎಲೆಕ್ಷನ್ ಬರ್ತಾವೆ ನೋಡ್ರಿ ಹಿಂಗೆ ಹಿಂಗೆ ಏನಾರ ಕೂಡಕ್ಕೆ ಸಾಧ್ಯ ಐತೆ ನೀವು ಹೆಂಗೆ ಕುಂತೀರಿ ನೋಡ್ರಿ ಯಾಕಂದ್ರೆ ನೀವು ತಂದವರಲ್ಲ ಇಲ್ಲಿ ಭಕ್ತಿಯಿಂದ ಬಂದವರು ಅದಕ್ಕೆ ಕುಂತೀರಿ ಅವ್ರು ತಂದವರಲ್ಲ ನೀವು ಭಕ್ತಿಯಿಂದ ಬಂದಿದ್ದಕ್ಕಾಗಿ ಇದು ನಡೆದಿದ್ದು ಶರಣರಂತಾರ ಬಸವಣ್ಣವರಂತಾರ ದೇವರೆಲ್ಲದಾನ ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವಾಗಿ ಕಂಡಂತಾಯಿತು ಏನು ದೇವರು ದೇವರು ಅಂದ್ರೆ ಬರೇ ಗುಡಿಯೊಳಗಂತಲ್ಲ ಏನು ದುಡ್ದಾನ ಸಮಾಜಕ್ಕಾಗಿ ದುಡಿಯುವುದು ದುಡ್ದಿದ್ರೊಳಗೊಂದಿಷ್ಟು ಸಮಾಜಕ್ಕೆ ಹಂಚಿ ಸಂತೋಷ ಪಡುವ ಮನುಷ್ಯನ ಹೃದಯದೊಳಗ ದೇವರ ದಾನ ಅವನ ಮುಖ ನೋಡಿದ್ರೆ ಸಾಕು ಕೂಡಲ ಸಂಗಮನನ್ನು ನೋಡಿದಷ್ಟು ಸಂತೋಷ ಹೀಗೆ ಬದುಕುವುದು ಅಂಥ ಜನ ಇಲ್ಲೆಲ್ಲ ಇದ್ದಾರೆ ನಿಮ್ಮ ಪ್ರೇರಣೆಯಿಂದ ಈ ಜಾತ್ರೆ ಇಷ್ಟು ದೊಡ್ಡದಾಗಿ ಬೆಳೀತಿದೆ ಸದಾ ಬೆಳಿಬೇಕು ನನಗೆ ಜಾತ್ರೆ ಅಂದರೆ ಏನೂ ಇಲ್ಲ ನೀವು ಸಂತೋಷ ಪಟ್ರಿ ಅಂದರೆ ಅದೇ ಜಾತ್ರೆ ನಮಗೇನು ತೇರು ಹೇಳೋದು ಅದು ಮುಖ್ಯ ಅಲ್ಲ ನಿಮಗೆ ಜಾತ್ರೆ ಅದು ಅಷ್ಟೆ ನೀವು ಸಂತೋಷವಾಗಿ ಜಾತ್ರೆ ಮಾಡೋದು ಆನಂದವಾಗಿ ಉಣ್ಣೋದು ಆನಂದವಾಗಿದ್ದರೆ ಅಂದರೆ ನಿಮಗೂ ಒಂದ ತೇರು ಅಷ್ಟೇ ನೀವು ಸಂತೋಷವಾಗಿದ್ದರೆ ಅಂದರೆ ನಿಮ್ಮ ಮುಖದೊಳಗೆ ಲಕ್ಷ ಲಕ್ಷ ತೇರುಗಳು ನನಗೆ ಕಾಣುತ್ತವೆ ಅಷ್ಟೇ ನಿಮ್ಮ ಸಂತೋಷವೇ ಜಾತ್ರೆ ಗವಿಸಿದ್ಧನಲ್ಲಿ ನನ್ನ ಪ್ರಾರ್ಥನೆ ಈ ನಾಡಿನ ಭಕ್ತರೆಲ್ಲ ಸುಖಿಗಳಾಗಲಿ ಅವರು ಸಂತೋಷವಾಗಿರಲಿ ಆ ದಿವ್ಯ ಶಕ್ತಿ ಗವಿಸಿದ್ದ ಅವರಿಗೆಲ್ಲ ಅನುಗ್ರಹಿಸಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇರ್ತೀವಿ ಶನಿ ಮದ್ದು ಸುಡೋದೊಂದು ನೋಡ್ತೀರೇನು ಅದು ಒಂದು ನೋಡಿ ಮೆಲ್ಲಕ್ಕೆ ಹೋಗ್ರಿ ಪ್ರಸಾದಕ್ಕೆ ಅವಸರ ಮಾಡಬೇಡ್ರಿ ಎಲ್ಲ ಅಲ್ಲಿ ರೆಡಿ ಮಾಡಿ ಇಟ್ಟಾರ ಎಲ್ಲ ಇನ್ಫಾರ್ಮೇಷನ್ ತೊಂಡಕ್ಕೆ ಕುಂತಿರ್ತೀನಿ ನಿಮ್ಮ ಸಲುವಾಗಿ ನೀವು ಒಟ್ಟು ಚಿಂತೆ ಮಾಡೋಕ್ಕೆ ಹೋಗಬೇಡ್ರಿ ಅದ್ರ ಬಗ್ಗೆ ಎಲ್ಲ ಐತಿ ನಾನು ಬರ್ತೀನಿ ಹೋಗ್ರಿ ಅವಸರ ಮಾಡಬೇಡ್ರಿ ಅಲ್ಲಿ ಲೈನ್ ಪ್ರಕಾರ ಹೋಗಬೇಕು ನಿಮ್ಮ ಮದ್ದು ಸುಡೋದು ಮುಗಿದ ಮೇಲೆ ಸಾವಕಾಶವಾಗಿ ಹೋಗಿ ಪ್ರಸಾದ ತೊಗೊಂಡು ಒಂದು ನಿಮಿಷ ಕೇಳ್ಬಿಡಿ ದಯವಿಟ್ಟು ಇನ್ನೊಂದು ಪ್ರಾರ್ಥನೆ ಏನು ಅಂದ್ರೆ ರಾತ್ರಿ ಹೋಗ್ತಿರ್ತೀರಿ ಸಮಾಧಾನದಿಂದ ಸಾವಕಾಶವಾಗಿ ತಾವೆಲ್ಲ ಹೋಗಬೇಕು ಇದು ಪ್ರಾರ್ಥನೆ ಶರಣು ಶರಣಾರ್ಥಿ ಎಲ್ಲ ಪೂಜ್ಯರಿಗೂ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು ಈಗ ಮದ್ದು ಸುಡುವ ಕಾರ್ಯಕ್ರಮ ಇರ್ತದೆ ತಾವೆಲ್ಲ ಶಾಂತ ರೀತಿಯನ್ನು ನೋಡಬೇಕು ಪೂಜ್ಯರು ಹೇಳಿದ ಹಾಗೇ ನಿಧಾನವಾಗಿ ಹೋಗಿ ಪ್ರಸಾದವನ್ನು ತೆಗೆದುಕೊಂಡು ನಿಮ್ಮ ನಿಮ್ಮ ಊರಿಗೆ ನಿಧಾನವಾಗಿ ಹೋಗಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದಾರೆ ಎಲ್ಲ ಜರಿಗೂ ತಮಗೂ ಮತ್ತೊಮ್ಮೆ ಶರಣೋ ಶರಣಾರ್ಥಿಗಳು empat tadi